ಅಂತ ಒಂದು ಅಂದಾಜಿದೆ ರೀ. ಫೋರ್ಟೀನ್.
ಮತ್ತೆ ಬೆಳಗಾವಿ ಚಿಕ್ಕೋಡಿ
ಹಾಂ, ಬೆಳಗಾವಿ ಚಿಕ್ಕೋಡಿ ಸೇರ್ಯಾರ, ಎರಡು ಸೇರಿದು ಬೆಳಗಾವಿ.
ಸಕ್ಸಸ್ ಅಂದ್ರೆ ಆಂಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆದ್ರೆ ದಕ್ಷಿಣದಲ್ಲಿ ಸಕ್ಸಸ್ ಬರ್ಬೋದು ಅಂತೀರಾ, ಉತ್ತರದಲ್ಲಿ ಸಕ್ಸಸ್ ಬರ್ಬೋದು ಅಂತ?
ಹೆಚ್ಚು ಕಮ್ಮಿ ಈಕ್ವಲ್ ಆಗಿ ಬರ್ಬೋದು. ಅಲ್ಲಿ ಏಳು ಎಂಟು ಏಳು ಎಂಟು ರೇಂಜ್ನಲ್ಲಿ ಬರ್ಬೋದು. ನಮ್ಮ ನಿರೀಕ್ಷೆ ಅಂತೀವ ಅಟ್ಲೀಸ್ಟ್ ಒಂದರ ಹೆಚ್ಚು ಉತ್ತರ ಕ ಬಾಂಬೆ, ಹೈದ್ರಾಬಾದ್, ಕರ್ನಾಟಕ ಜಾಸ್ತಿ ಬರ್ಬೋದು ಅಂತ ಅಂದಾಜಿದೆ. ಇಲ್ಲಾಂದರೆ equal equal.
Sir, ಈಗ ಸಚಿವರ ಮಕ್ಕಳಿಗೆ ಟಿಕೆಟ್ ನೀಡಿದ್ದು ಪ್ಲಸ್ ಪಾಯಿಂಟ್ ಅಂತ.
Hundred percent plus point ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಸರ್, ಮೊದಲು ಟೀಕೆ ಮಾಡಿದ್ರು ಬಿಜೆಪಿ ಅವರು, ಬೇರೆ ಯಾರು ಸಿಗಲಿಲ್ವಾ ಅಭ್ಯರ್ಥಿಗಳು ಅಂತ.
ಟೀಕೆ ಮಾಡಲಿಕ್ಕೇನು ಅವ್ರಿಗೇನು ಸಂಬಂಧಪಟ್ಟದ್ದು ಏನು ರೀ? ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ನಮ್ಮ ಪಾರ್ಟಿ ಯಾರಿಗೆ ಕೊಡ್ತೀವಿ ಬಿಡ್ತೀವಿ ನಮಗೆ ಸಂಬಂಧಪಟ್ಟದಲ್ಲ ಅದು. ಈಗ ನಾವು ಯಾರಿಗೂ ಕೊಡ್ತೀವಿ ಅದು ಅವ್ರಿಗೆ ಟೀಕೆ ಮಾಡುವಂಥ ಪ್ರಶ್ನೆ ಅಲ್ಲ. ಇನ್ನೂ ಅಭ್ಯರ್ಥಿ ವಿರೋಧ ಮಾಡ್ಬೋದು ಹೊರತಾಗಿ ಕ್ಯಾಂಡಿಡೇಟ್ನ ಇವ್ರನ್ನೇ ಯಾಕೆ ಕೊಟ್ರೆ ಅನ್ನೋದು ಅವ್ರ ಡ್ಯೂಟಿ ಅನ್ನೋ ಅಲ್ಲ, ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ ರೀ. ಈಗ ಅವರು ಸಿಕ್ಕಾಪಟ್ಟೆ ಮಕ್ಕಳಿಗೆ ಕೊಟ್ಟದ್ದು ಎಷ್ಟು ಅದಾರೆ ಅವರು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಲಿಸ್ಟ್ ತೆಗೆದ್ರೆ ಎಲ್ಲರೂ ಮಕ್ಕಳು ಇದ್ದೇ ಅದಾರೆ, ಇಲ್ಲ ಅಂತ ಎಲ್ಲಿ ಹೇಳೋಕ್ಕಾಗಲ್ಲ. ಆದ್ರೆ ನಮ್ದು ಭಾಳ ಹೈಲೈಟ್ ಮಾಡ್ಲಿಕ್ಕೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರು. ಅವ್ರ ಪಾರ್ಟಿಯಲ್ಲಿ ಇದ್ದಾರೆ ಅವ್ರ ಮಕ್ಕಳು.